ಚೇಳೂರು ಕೆಪಿಎಸ್ನಲ್ಲಿ ಭಾರತ ಸಂವಿಧಾನ ದಿನಾಚರಣೆ. ನಾವು ಭಗವದ್ಗೀತೆಯನ್ನ ಎಷ್ಟು ಗೌರವಿಸಿ ಪೂಜೆ ಮಾಡುತ್ತೇವೆ, ಅಷ್ಟೇ ಭಾರತ ಸಂವಿಧಾನವನ್ನ ಗೌರವಿಸಬೇಕಾಗಿದೆ, ಅದರ ಮೌಲ್ಯಗಳನ್ನು ಎತ್ತಿ ಹಿಡಿಯಬೇಕಾಗಿದೆ. ನಮ್ಮ ಸಂವಿಧಾನ ನಮ್ಮ ಜನ ಹಕ್ಕನ್ನ ಕಾಪಾಡಬೇಕಾಗಿದೆ ಎಂದು ಕರ್ನಾಟಕ ಪಬ್ಲಿಕ್ ಶಾಲೆಯ ಮುಖ್ಯ ಶಿಕ್ಷಕ ಜಿಲಾನ ಪಾಷಾ ಹೇಳಿದ್ದಾರೆ. ಅವರು ಪಟ್ಟಣದ ಸರ್ಕಾರಿ ಕೆಪಿಎಸ್ಸಿನಲ್ಲಿ ಇಂದು ಭಾರತ ಸಂವಿಧಾನ ದಿನಾಚರಣೆಯನ್ನು ಆಚರಿಸಿ ಮಾತನಾಡಿ, ಇಡೀ ಭಾರತಕ್ಕೆ ಒಳ್ಳೆಯ ಪ್ರಜಾಪ್ರಭುತ್ವ, ಬಲಿಷ್ಠ ಸಂವಿಧಾನವನ್ನ ರಚನೆ ಮಾಡಿ ಎಲ್ಲರ ಮನಸ್ಸುಗಳಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ಅಂಬೇಡ್ಕರ್ ಅವರ ಆದರ್ಶಗಳನ್ನ, ಆಶಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ. ಸಹ ಶಿಕ್ಷಕ ಪಿಜಿ ವೆಂಕಟರಾಮರೆಡ್ಡಿ ಮಾತನಾಡಿ, ನಮ್ಮ ಸಂವಿಧಾನ ಮೌಲ್ಯಗಳು ದೇಶದಲ್ಲಿ ಮುಂದುವರಿಯಬೇಕು, ಶಾಂತಿ ವ್ಯವಸ್ಥೆಯನ್ನ ಕಾಪಾಡಬೇಕಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮಹಾಜ್ಞಾನಿಯಾಗಿದ್ದು, ದೂರದೃಷ್ಟಿಯಾಗಿದ್ದು, ಅವರ ದೂರದೃಷ್ಟಿಯ ಫಲವಾಗಿ ಜಗತ್ತಿನ ಸರ್ವಶ್ರೇಷ್ಠ ಸಂವಿಧಾನ ನಮ್ಮ ಮುಂದೆ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಸಹ ಶಿಕ್ಷಕರಾದ ಶಿವಣ್ಣ ರಾಮನಾಯಕ, ಸಿಬ್ಬಂದಿ ಜಿ ಸುಬ್ಬರಾಯಪ್ಪ, ಜಿ ಆನಂದ್ ಭಾಗವಹಿಸಿದ್ರು. Bureau report Lokesh PV, Prajapower news, Chelur.